ಶಿಶಿರ್ ಲವ್ ಲೈಫ್ ಬಗ್ಗೆ ಭವಿಷ್ಯ ನುಡಿದ ಚೈತ್ರ. ದೊಡ್ಡ ಮನೆಯಲ್ಲಿ ಅಸಲಿ ಆಟ ಈಗ ಶುರುವಾಗಿದೆ. ಕೆಲವರು ಮೈಂಡ್ ಗೇಮ್ ಶುರು ಮಾಡಿದ್ರೆ ಇನ್ನು ಕೆಲವರಿಗೆ ಪ್ರೀತಿಯ ಸೆಳೆತ ಶುರುವಾಗಿದೆ. ಇದೆಲ್ಲದರ ನಡುವೆ ಶಿಶಿರ್ ಲವ್ ಮದುವೆ ಬಗ್ಗೆ ಚೈತ್ರಾ ಕುಂದಾಪುರ್ ಭವಿಷ್ಯ ನುಡಿದಿದ್ದಾರೆ. ನೇರ ಮಾತುಗಳಿಂದ ಬಿಗ್ ಬಾಸ್ ಸ್ಪರ್ಧಿಗಳನ್ನ ಕಟ್ಟಿ ಹಾಕುವ ಚೈತ್ರಾ ಯತ್ನ ಮೊದಲ ದಿನವೇ ಸಕ್ಸಸ್ ಆಗಿದೆ. ರೂಲ್ಸ್ ಬ್ರೇಕ್ ಮಾಡಿದ್ದು ಅಲ್ಲದೆ ಧ್ವನಿ ಏರಿಸಿ ಎಲ್ಲರ ಬಾಯಿ ಮುಚ್ಚಿದ್ರು. ಧ್ಯಾನ ತಪಸ್ಸಿನ ವಿಚಾರಕ್ಕೆ ಎರಡನೇ ದಿನ ಮಾನಸ ಜೊತೆ ಕಿರಿಕ್ ಮಾಡ್ಕೊಂಡ್ರು. ಅಷ್ಟೇ ಅಲ್ಲದೆ ಈಗ ಜ್ಯೋತಿಷಿಯಂತೆ ಶಿಶಿರ್ ಅಂಗೈ ನೋಡಿ ಭವಿಷ್ಯ ಕೂಡ ನುಡಿದಿದ್ದಾರೆ. ಶಿಶಿರ್ ಶಾಸ್ತ್ರಿ ಹಾಗೂ ಚೈತ್ರಾ ಕುಂದಾಪುರ ಇಬ್ಬರೂ ನರಕದ ನಿವಾಸಿಗಳಾಗಿದ್ದಾರೆ. ಇಬ್ಬರೂ ಮಾತನಾಡುವ ವೇಳೆ ಚೈತ್ರಾ ಕುಂದಾಪುರ ಶಿಶಿರ್ ಅಂಗೈ ಹಿಡಿದು ನಿಮ್ಮ ಭವಿಷ್ಯ ಚೆನ್ನಾಗಿದೆ ಎಂದಿದ್ದಾರೆ. ಆಯಸ್ಸು ಹೆಚ್ಚಿದ್ದು ಒಳ್ಳೆಯ ಬದುಕು ಕಾಣ್ತೀರಾ ಅಂದಿದ್ದಾರೆ. 75 ವರ್ಷ ಅಂತೂ ಬದುಕ್ತೀರಾ, ಕೈಯಲ್ಲಿ ದುಡ್ಡೇ ಇಲ್ಲ ಅನ್ನೋ ಪರಿಸ್ಥಿತಿ ಯಾವತ್ತೂ ಬರೋದಿಲ್ಲ, ಹಂಗಂತ ನೀವು ನೂರಾರು ಕೋಟಿ ಅಂತೂ ಮಾಡಲ್ಲ ಅಂದಿದ್ದಾರೆ. ನಿಮ್ಗೆ ಎಷ್ಟು ರಿಲೇಶನ್ಶಿಪ್ ಇತ್ತು ಅಂತಾರೆ. ಆಗ 3 ಅಂತ ಶಿಶಿರ್ ಹೇಳ್ತಾರೆ. ಹಾಗಾದ್ರೆ ಅವರು ಯಾರು ವಾಪಸ್ ಬರಲ್ಲ ಅಂತಾರೆ ಚೈತ್ರ. ಬರೋದು ಬೇಡ ಅಂತಾರೆ ಶಿಶಿರ್. ಆ ಸಂಬಂಧಗಳಿಂದ ನೀವು ಸಾಕಷ್ಟು ಕಳ್ಕೊಂಡಿದ್ದೀರಾ ಅಲ್ವಾ ಅಂತ ಚೈತ್ರ ಮಾತಿಗೆ ಶಿಶಿರ್ ಹೌದು ಅಂತಾರೆ. ಅಲ್ಲಿಗೆ ಈ ಹಿಂದಿನ ಕಹಿ ಘಟನೆಯ ಬಗ್ಗೆ ನಟ ಪ್ರತಿಕ್ರಿಯಿಸಿದ್ದಾರೆ. ಆನಂತರ ಯಾಕೋ ನಿಮಗೆ ಮದುವೆ ಮಾತ್ರ ಲೇಟ್ ಆಗುತ್ತೆ ಅಂತ ಚೈತ್ರ ಹೇಳಿದ್ದು, 35ರಿಂದ 38 ವರ್ಷಕ್ಕೆ ಶಿಶಿರ್ಗೆ ಮದುವೆ ಆಗುತ್ತೆ ಅಂದಿದ್ದಾರೆ. ಅವರ ಮಾತು ಕೇಳಿ ನಟ ಶಾಕ್ ಆಗ್ತಾರೆ. ಶೋ ನೋಡಿದ ನೆಟ್ಟಿಗರು ಚೈತ್ರಾಗೆ ಭವಿಷ್ಯ ಕೂಡ ಹೇಳಕ್ ಬರುತ್ತಾ ಅಂತ ಕಾಲೆಳೆದಿದ್ದಾರೆ. Digital desk, Public Music.